ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ ಇಪ್ಪತ್ತು. K S R T C staff and workers credit cooperative society ಎರಡು ಸಾವಿರದ ಇಪ್ಪತ್ನಾಲ್ಕರ ನಿರ್ದೇಶಕರ ಮಂಡಳಿಯ ಚುನಾವಣೆಯು ಇದೇ ಇಪ್ಪತ್ತೊಂದರಂದು ಅಂದರೆ ನಾಳೆ ನಡೆಯುವುದರಿಂದ ಇಂದು ರಾಜೇಶ ಎಚ್ ಮಡಹಳ್ಳಿ ಮತ್ತು ಚೇತನ್ ಎಟಿಎಸ್ ರವರ ನೇತೃತ್ವದ ಶ್ರೀ ಮಲೈಮಹದೇಶ್ವರ ಸ್ವಾಮಿ ಸಮಾನ ಮನಸ್ಕರ ತಂಡದಿಂದ ನಗರ ಬಸ್ ನಿಲ್ದಾಣ ಆವರಣದಲ್ಲಿ ಸೊಸೈಟಿಯ ಸದಸ್ಯರಿಗೆ ಚುನಾವಣಾ ಪ್ರಚಾರದ ಮತ್ತು ಪ್ರಣಾಳಿಕೆಯ ಪತ್ರ ವಿತರಣಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಅಭ್ಯರ್ಥಿಗಳಾದ Rajesh H Madahalli, Chetan A T S, Raju S D, Kalpana, Krishna M, Daneshwari Mogalalli Math, Narayana D, Basavarajagowda, Mohammed Mudasir Pasha, Manjappa Rajur, Rajendra C, M V Shivakumar R, Shivananda Desai, Santosh C R ರವರುಗಳು ಉಪಸ್ಥಿತರಿದ್ದು ಸೊಸೈಟಿಯ ಸದಸ್ಯರುಗಳಲ್ಲಿ ತಂಡಕ್ಕೆ ಮತ ನೀಡುವಂತೆ ಮನವಿ ಮಾಡಿಕೊಂಡರು.
ಈ ನಾಳೆ ಇಪ್ಪತ್ತೊಂದನೇ ತಾರೀಕು ನಮ್ಮ ಮೈಸೂರಿನಲ್ಲಿ ಮಂಡ್ಯ ಮತ್ತು ಚಾಮರಾಜನಗರ ಮತ್ತು mysuru ವಿಭಾಗಗಳ K S R T C staff and workers credit cooperative society ಚುನಾವಣೆ ಇದೆ ಸರ್. ನಾಳೆ ಚುನಾವಣೆ ನಡೀತಾ ಇದೆ. ನಾವು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಸಮಾನ ಮನಸ್ಕರ ತಂಡ ತಂಡ ಅಂತೇಳಿ ನಾನು ಮತ್ತೆ ಚೇತನ್ನು ಮತ್ತೆ ಶಿವಕುಮಾರ್, ಕೃಷ್ಣಪ್ಪ, ದಾನೇಶ್ವರಿ ಮೊಗಲ್ಮಠ್, ನಾರಾಯಣ್ ನಾರಾಯಣ್ ಡಿ, ಬಸವರಾಜ್ ಗೌಡ, ಮೊಹಮ್ಮದ್ ಮುದಿರ್ ಪಾಸ, Manjappa Rajur, Santhosh C R, Shivanand Desai, Shivakumar M V ಮತ್ತು ರಾಜೇಂದ್ರ ಸಿ, ರಾಜೇಶ್ ಎಚ್, ರಾಜು, ಈ ತರ ಕಲ್ಪನಾ ಹದಿನೈದು ಜನಗಳ ನಾವು ತಂಡ ಕಟ್ಟಿ ನಮ್ಮ ತಂಡ ಕಟ್ಟಿದ್ದೀವಿ. ತಂಡ ಕಟ್ಟಿ ನಾವು ಉತ್ತಮವಾದ ಪ್ರಣಾಳಿಕೆನೂ ಜನಗಳ ಸಹಕಾರ ಸಂಘದ ನಿಯಮದಡಿ ಏನು ಕೊಡ್ಬೋದು ನಾವು ಸವಲತ್ತುಗಳನ್ನ ನೌಕರರಿಗೆ ಪ್ರಾಮಾಣಿಕವಾಗಿ ಏನು ಸೇವೆ ಒದಗಿಸ್ಬೋದು ಆ ಪ್ರಣಾಳಿಕೆಗಳನ್ನ ಇದರಲ್ಲಿ ನಾವು ಈಗಾಗಲೇ ಅನೌನ್ಸ್ ಮಾಡಿದೀವಿ. ನಾವು ಹ್ಯಾಂಡ್ ಬಿಲ್ ಕೊಟ್ಟೆ ಹಂಚಿದೀವಲ್ಲ, ಅದ್ರಲ್ಲಿ ಕೊಟ್ಟಿದ್ದೀವಿ. ಅದರಲ್ಲಿ ಇಲ್ಲಿ ತನಕ ನಮ್ಮ ನೌಕರರಿಗೆ ಒಂದು ನಮ್ಮ ಸೊಸೈಟಿಲಿ ಎಂಟು ರೂಪಾಯಿ ಎಂಟು ಪರ್ಸೆಂಟ್ ಅಲ್ಲಿ ಬಡ್ಡಿ ಕೊಡ್ತಾ ಇರೋ ಅದನ್ನ ಏಳು ಪರ್ಸೆಂಟ್ ಇಳಿಸ್ತೀವಿ ಅಂತ ಹೇಳಿದೀವಿ, ನಾವು ಭರವಸೆ ಕೊಟ್ಟಿದ್ದೀವಿ. ಆಮೇಲೆ ಎಪ್ಪತ್ತೈ ಸ್ಟಾರ್ಟಿಂಗ್ ಐವತ್ತು ಸಾವಿರ ಸಾಲ ಇತ್ತು, ಅದನ್ನ ಎಪ್ಪತ್ತೈದು ಸಾವಿರ ಮಾಡ್ತೀವಿ ಅಂತ ಹೇಳಿದೀವಿ. ಎರಡು ಲಕ್ಷ ಲಿಮಿಟ್ ಇತ್ತು ನಮ್ಮಲ್ಲಿ, ಮೂರು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದೀವಿ. ನಮ್ಮಲ್ಲಿ ಡೆತ್ ಫಂಡ್ ಅಂತ ಮರಣ ನಿಧಿ ಅಂತ ಒಂದು ದುಡ್ಡು ಹಿಡಿತಾರೆ, ಅದನ್ನ ರಿಟರ್ನ್ ನಮ್ಮಲ್ಲಿ ಫಿಫ್ಟಿ ಪರ್ಸೆಂಟ್ ಮಾತ್ರ ರೀಫಂಡ್ ಮಾಡ್ತಾ ಇದ್ರು. ಈಗ ನಾವು ಅಧಿಕಾರಕ್ಕೆ ಬಂದ್ರೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ರೀಫಂಡ್ ಮಾಡ್ತೀವಿ ಅಂತ ಹೇಳಿದೀವಿ ನೌಕರರಿಗೆ. ಆಮೇಲೆ ನಮ್ಮಲ್ಲಿ ಯಾವುದೇ ನೌಕರ ಮರಣ ಹೊಂದಿಸಿದ ಸಂದರ್ಭದಲ್ಲಿ ಹಿಂದೆ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ರು, ಅದನ್ನ ಆ ದಿನವೇ ಆ ಮಾಹಿತಿ ಸಿಕ್ಕ ಕೂಡಲೇ ಆ ಮನೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಅವ್ರಿಗೆ ತಲುಪಿಸಬೇಕು ಅನ್ನೋ ಯೋಜನೆಯನ್ನು ನಾವು ಕೊಡ್ತೀವಿ ಅಂತ ಹೇಳಿದೀವಿ. ಆಮೇಲೆ ಯಾವುದೇ ಒಂದು ನೌಕರ ತುರ್ತು ಸಂದರ್ಭದಲ್ಲಿ ಹಾಸ್ಪಿಟಲ್ ದಾಖಲಾದ್ರೆ ಅವ್ರ ಹತ್ರ ಹಣ ಇರಲ್ಲ, ಹಾಗಾಗಿ ಅವರು ಮಾಹಿತಿ ಕೊಟ್ಕೊಳ್ಳಿ ಇಪ್ಪತ್ತೈದು ಸಾವಿರ ರೂಪಾಯಿ ಆಸ್ಪತ್ರೆ ಹೆಸರಿಗೆ ನಾವು ಚೆಕ್ ಇಲ್ಲ ಡಿ ಡಿ ರೂಪದಲ್ಲಿ ಕೊಡ್ತೀವಿ ಅಂತ ಕೂಡ ಹೇಳಿದೀವಿ. ಈಗ ನಾವೇನ್ ಮಾಡಿದೀವಿ, ನಮ್ಮ ಕುಟುಂಬ ನಮ್ಮ ನೌಕರಲ್ಲಿ ಸರ್ ಈಗ ಎಲ್ಲ ಡ್ರೈವಿಂಗ್ ಡ್ಯೂಟಿ, ತುಂಬಾ ಹೆವಿ ಡ್ಯೂಟಿ ಇರ್ತದೆ. ಕೆಲವೊಂದರಿಗೆ ಹಾಸ್ಪಿಟ್ಲ್ಗೆ ವ್ಯವಸ್ಥೆ ಏನೋ ತೊಂದರೆ ಅದು ಇರಲ್ಲ. ಆಮೇಲೆ ನಮ್ಗೆ ನೌಕರಿಗೆ ಸ್ವಲ್ಪ ಸಂಬಳ ನಿಮ್ಗೆ ಗೊತ್ತು, ಒತ್ತಡಗಳಿರ್ತವೆ, ಬಾಡಿಗೆ ಮನೆ ಕಟ್ಕೊಂಡಿರ್ತಕ್ಕಂಥ ಜನ. ಹಾಗಾಗಿ ನಾವೇನ್ ಮಾಡಿದೀವಿ, ಹಾಸ್ಪಿಟಲ್ಗಳಿಗೆ ಏನಾರು ತೊಂದರೆ ಆದ್ರೆ ಒಂದು ಎಲ್ಲಾ ವಿಮಾ ಕಂಪ್ನಿಗಳಲ್ಲಿ ಪ್ರಣಾಳಿಕೆ ಮಾಡಕ್ ಮುಂಚೆನೆ ನಾವು ಹಿರಿಯರ ಜೊತೆ ಎಲ್ಲ ಸೇರಿ ಪ್ರಣಾಳಿಕೆ ಒಂದು ಎಲ್ಲಾ ವಿಮಾ ಕಂಪ್ನಿಗಳ ಜೊತೆ ಮಾತಾಡಿ ಒಂದು ಸ್ಕೀಮ್ ನ ಅಳವಡಿಸ್ಕೊಂಡಿದೀವಿ. ಮೂರು ಲಕ್ಷ ರೂಪಾಯಿ ತನಕ ಯಾವುದೇ ಆಸ್ಪತ್ರೆಗಳಿಗೆ, ಖಾಸಗಿ ಆಗ್ಬೋದು, ಸರ್ಕಾರಿ ಆಗ್ಬೋದು, ಯಾವುದೇ ಕಾಯಿಲೆಗಳಿರ್ಬೋದು, ಅವರು ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆದ್ರೆ ಮೂರು ಲಕ್ಷ ರೂಪಾಯಿ ಗಂಟ ಸದಸ್ಯರು ಮತ್ತೆ ಅವರ ಕುಟುಂಬ ಕುಟುಂಬಸ್ಥರಿಗೆ ಉಚಿತವಾಗಿ ಚಿಕಿತ್ಸೆ ಸಿಗಬೇಕು. ಯಾವುದೇ ಒಂದು ರೂಪಾಯಿ ಹಣ ಇಲ್ಲದೇನೆ ಉಚಿತವಾಗಿ ಸಿಗುತ್ತೆ ಅಂತ ಯೋಜನೆಯನ್ನು ಕೂಡ ನಮ್ಮ ತಂಡ ಅಧಿಕಾರಕ್ಕೆ ಬಂದ್ರೆ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದೀವಿ. ಆಮೇಲೆ ಮುಂದಿನ ದಿನಗಳಲ್ಲಿ ಮಕ್ಕಳನ್ನ ದಾಖಲಾತಿ, ಸ್ಕೂಲ್ ದಾಖಲಾತಿ ಮಾಡ್ಬೇಕಾದ್ರೆ ಉನ್ನತ ಶಿಕ್ಷಣಕ್ಕೆ ದುಡ್ಡಿರಲ್ಲ. ಆ ಟೈಮ್ಲಿ ಬಡ್ಡಿ ರಹಿತ ಬಡ್ಡಿ ರಹಿತವಾಗಿ ನಾವು ಒಂದು ಐವತ್ತು ಸಾವಿರ ರೂಪಾಯಿ ಅವ್ರಿಗೆ ಒಂದು ವರ್ಷದ ಅವಧಿಯಲ್ಲಿ ನಾವು ವಾಪಸ್ ಕಟ್ಟಿ ಅದನ್ನು ಸಾಲ ಕೊಡಬೇಕು ಅನ್ನೋ ಯೋಜನೆಯನ್ನು ನಾವು ಇಟ್ಕೊಂಡಿದೀವಿ. ಇಷ್ಟು ನಾವು ಏನು ಹದಿನೈದು ಬೇಡಿಕೆಗಳ, ಹದಿನೈದು ಪ್ರಣಾಳಿಕೆಗಳಲ್ಲಿ ಹದಿನೈದು ಯೋಜನೆಗಳನ್ನ ನಾವು ಹಾಕೊಂಡಿದೀವಿ. ಅದನ್ನ ನಮ್ಮ ತಂಡನ ಈ ನಮ್ಮ ಸದಸ್ಯರು, ಗೌರವಾನ್ವಿತ ನಮ್ಮ ಸದಸ್ಯರು ಏನಿದ್ದಾರೆ K S R T C staff and workers credit cooperative society Mandya ವಿಭಾಗ, mysuru ವಿಭಾಗ, mysuru ಗ್ರಾಮಾಂತರ ಮತ್ತು ನಗರ ಸಾರಿಗೆ ವಿಭಾಗ ಮತ್ತು ಚಾಮರಾಜನಗರ ವಿಭಾಗ, ಇವರೆಲ್ಲ ನಮ್ಮ ಹದಿನೈದು ತಂಡನ ಗೆಲ್ಸಿ ನಮ್ಗೆ ನಮ್ಮ ತಂಡ ಅಧಿಕಾರಕ್ಕೆ ಬಂದ ಕೂಡಲೇ ನಾವೇನು ಹದಿನೈದು ಭರವಸೆ ಕೊಟ್ಟಿವಿ ಅದನ್ನ ಖಂಡಿತ ಕೂಡಲೇ ನಾವು ಈಡೇರಿಸ್ತೀವಿ ಅಂತ ನಾವು ಈ ಮುಖ ಈ ಮಾಧ್ಯಮ ಮುಖ ಭರವಸೆ ಕೊಡ್ತಾ ಇದೀವಿ ಸರ್.
ಒಟ್ಟಾರೆಯಾಗಿ ಸದಸ್ಯರಿಗೆ ಏನ್ ಹೇಳಕ್ಕೆ, ಈಗ ನಾಳೆ ಎಲೆಕ್ಷನ್ ನಡೀತಾ ಇದೆ, ಒಟ್ಟಾರೆಯಾಗಿ ನಿಮ್ಮ ತಂಡಕ್ಕೆ ಏನ್ ಹೇಳಕ್ಕೆ ಇಷ್ಟ?
ಸರ್, ಈಗ ನಮ್ಮ ತಂಡಕ್ಕೆ ಯಾವುದೇ ಘಟಕಗಳು ಹೋದ್ರೂ ಕೂಡ, ಯಾವುದೇ ವಿಭಾಗಕ್ಕೆ ಹೋದ್ರ ನೌಕರರಿಂದ ಮತ್ತು ಸಿಬ್ಬಂದಿಗಳಿಂದ ಉತ್ತಮವಾದ ಸ್ಪಂದನೆ ಸಿಕ್ಕಿದೆ ಸರ್. ನಮ್ದು ಒಂದು ಒಳ್ಳೆ ತಂಡನೇ ರಚನೆ ಆಗಿದೆ. ಆಮೇಲೆ ಇಲ್ಲಿ ಇರೋರು ಎಲ್ಲ ಸಮಾನ ಮನಸ್ಕರರು, ನಮ್ಗೆ ಎಲ್ಲಾ ಸಮುದಾಯ, ಎಲ್ಲ ವರ್ಗಗಳು, ಸರ್ವಧರ್ಮ ಅಂತ ನಾವು ಬಾಳ್ತ ಎಲ್ಲರೂ ಕೂಡ ಸಾಮಾಜಿಕ ನ್ಯಾಯದಡಿ ನಾವು ಟಿಕೆಟ್ ಹಂಚಿಕೆ ಮಾಡಿದೀವಿ ನಮ್ಮ ತಂಡದಲ್ಲಿ. ಹಾಗಾಗಿ ಎಲ್ಲ ವರ್ಗದವರು ಇರೋದ್ರಿಂದ ಎಲ್ಲಾ ಕಡೆ ಉತ್ತಮವಾಗಿ ಸ್ಪಂದನೆ ಆಗಿದೆ. ಆಮೇಲೆ ಎಲ್ಲ ತಿಳುವಳಿಕಸ್ಥರಿದ್ದಾರೆ ನಮ್ಮ ತಂಡದಲ್ಲಿ. ಆಮೇಲೆ ಇದು ಏ mysuru ವಿಭಾಗ ಅಂತಂದ್ರೆ ಏನಂದ್ರೆ ಎಲ್ಲ ಹಿರಿಯ ಸಿಬ್ಬಂದಿಗಳಿರ್ತಕ್ಕಂಥ ಸ್ಥಳ, ಮಂಡ್ಯ ಆಗ್ಲಿ mysuru, ಆಮೇಲೆ ಎಲ್ಲ ತಿಳುವಳಿಕಸ್ಥರು, ಎಜುಕೇಟೆಡ್ ಇರ್ತಕ್ಕಂಥ ಸ್ಥಳ ಇದು. ಹಾಗಾಗಿ ನಾವು ಏನೋ ಅವ್ರಿಗೆ ನೌಕರರಿಗೆ ಮ್ಯಾಜಿಕ್ ಮಾಡೋಕ್ಕಾಗಲ್ಲ. ಇದರಲ್ಲಿ ನಾವೇನ್ ತಂಡ ಇದು ಪ್ರಣಾಳಿಕೆ ಒಂದು ಒಪ್ಕೊಂಡಿದ್ದಾರೆ, ಎಲ್ಲ ಕಡೆ ಉತ್ತಮವಾಗಿ ನಿಮ್ ತಂಡ ಚೆನ್ನಾಗಿದೆ, ನಾವು ಮತ ಹಾಕ್ತೀವಿ ಅಂತ ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ ಸರ್.
ಎಲ್ಲ ಸದಸ್ಯರಿಗೂ
ಎಲ್ಲಾ ಸದಸ್ಯರಿಗೂ ಎಲ್ಲ ನಮ್ಮ ನಮ್ಮ ತಂಡದ ಪರವಾಗಿ ಮತ ಹಾಕ್ತೀವಿ ಅಂತ ಎಲ್ಲಾ ಸದಸ್ಯರು ಕೂಡ ಭರವಸೆ ಕೊಟ್ಟಿದ್ದಾರೆ ಸರ್.
ಒಟ್ಟಾರೆಯಾಗಿ ಸದಸ್ಯರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ? ಅಂದ್ರೆ ನಾಳೆ ಎಲೆಕ್ಷನ್ ನಡೀತಾ ಇದೆ, ಅದ್ರ ಬಗ್ಗೆ ಏನ್ ಹೇಳಕ್ಕೆ?
ನಾನು ಸದಸ್ಯರುಗಳಲ್ಲಿ ಮನವಿ ಮಾಡೋದಿಷ್ಟೇ, ಯಾವುದೇ ರೀತಿ ವದಂತಿಗಳಿಗೆ ಕಿವಿಗೊಡಬೇಡಿ, ಯಾವುದೇ ರೀತಿ ಬೇರೆ ತಂಡಗಳು ಸುಳ್ಳು ಭರವಸೆಗಳು ಕೊಡ್ತೇವೆ ಅದಕ್ಕೆ ಅವಕಾಶ ವಂಚಿತರಾಗಬೇಡಿ. ನಮ್ಮ ತಂಡ ಏನು ನಾವು ಭರವಸೆ ಕೊಟ್ಟಿದ್ದೀವಿ, ಮಲೆ ಮಹದೇಶ್ವರ ಸ್ವಾಮಿ ಸಮಾನ ಮನಸ್ಕರ ತಂಡ ಏನ್ ಭರವಸೆ ಕೊಟ್ಟಿದ್ದೀವಿ, ಇದನ್ನ ನಂಬಿ ನಮಗೆ ಓಟ್ ಹಾಕಿ ನಾವು ಪ್ರಾಮಾಣಿಕವಾಗಿ ನೌಕರರಿಗೆ ಏನ್ ಸೌಲಭ್ಯ ಸಿಗಬೇಕು ಅದು ಪಾರದರ್ಶಕವಾಗಿ ಆ ಸೌಲಭ್ಯನ ದೊರಕಿಸ್ಕೊಡ್ತೀವಿ. ಆಮೇಲೆ ಕೂಡಲೇ ಸೊಸೈಟಿನ ಅಭಿವೃದ್ಧಿ ಪಡಿಸಕ್ಕಂಥ ಕೆಲಸ ನಾವು ಮಾಡ್ತೀವಿ. ಆಮೇಲೆ ಯಾರು ಕೂಡ ಲೋನ್ಗೆ ಬ್ಯಾಂಕ್ ಸೊಸೈಟಿಗೆ ಅಲಿಬೇಕಾಗಿತ್ತು, ಆ ಸಿಸ್ಟಮ್ ಇಲ್ಲ. ಅದೇ ಘಟಕದಲ್ಲಿ ಅಪ್ಲಿಕೇಶನ್ ತಗೋಬೇಕು, ಅಪ್ಲಿಕೇಶನ್ ಕೊಟ್ಟ ದಿನನೇ ಸಾಲ ಮಂಜೂರಾತಿ ಆಗಿ ಅವ್ರ ಅಕೌಂಟ್ ಜಮಾ ಆಗಬೇಕು ಅನ್ನೋ ಆ ಯೋಜನೆಯನ್ನು ನಾವು ಹಾಕೊಂಡಿದೀವಿ ಸರ್. ಹಾಗಾಗಿ ಅದನ್ನ ಸೇವೆನ ನಾವು ಪ್ರಾಮಾಣಿಕವಾಗಿ ನೌಕರು ಸೇವೆ ಮಾಡ್ತೀವಿ, ನಾವು ಪಾರದರ್ಶಕವಾಗಿ ಮಾಡ್ತೀವಿ ಅನ್ನೋ ಭರವಸೆ ಕೊಡ್ತಾ ಇದೀವಿ ಸರ್.
ನಿಮ್ ತಂಡ ಗೆದ್ರೆ ಆ ಪ್ರಣಾಳಿಕೆ.
ಹಾ
ಕಾರ್ಯರೂಪಕ್ಕೆ ತರ್ತೀರಾ ಸರ್?
ಖಂಡಿತ ತರ್ತೀವಿ ಸರ್. ನಾವು ಇಮ್ಮಿ ಇಮ್ಮಿಡಿಯೇಟ್ ಕೂಡಲೇ ಸಾಹಿತ್ಯ ಸಮ್ಮೇಳನ ರಚನೆ ಮಾಡಿ ಅದಕ್ಕಾಗಿ ತಂಡ ರಚಿಸಿ ಹಿರಿಯರ ನೇತೃತ್ವದಲ್ಲಿ ಇಮ್ಮಿಡಿಯೇಟ್ ಆಗಿ ಅದನ್ನ ಕೂಡಲೇ ಹದಿನೈದು ಯೋಜನೆಗಳನ್ನು ನಾವು ಕಾರ್ಯರೂಪಕ್ಕೆ ತರ್ತೀವಿ ಸರ್. ಅದರಲ್ಲಿ ಅನುಮಾನನೇ ಬೇಡ.
ತಮ್ಮ ಹೆಸರು?
ರಾಜೇಶ್ ಅಂತ ಸರ್, ರಾಜೇಶ್ ಮಡಳ್ಳಿ, ನಂಜನಗೂಡು ಡಿಪೋ ಸರ್, ತಂಡದ ನಾವು ನೇತೃತ್ವ ವಹಿಸಿಕೊಂಡವರು.
ತಂಡದ ಮೊದಲನೇದಾಗಿ mysuru, ಚಾಮರಾಜನಗರ, ಮಂಡ್ಯ ನಮ್ಮ K S R T C ಸಿಬ್ಬಂದಿಗೆ ಮೊದಲನೇದಾಗಿ ನಾನು ನಮಸ್ಕಾರ ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಈ ದಿನ ನಾವು mysuru ಸ್ಟಾಫ್ ಅಂಡ್ ವರ್ಕರ್ಸ್ ಸಹಕಾರ ಕೋಆಪರೇಟಿವ್ ಸೊಸೈಟಿ ಚುನಾವಣೆ ಏನಿದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತನೇ ಸಾಲಿನ ನಿರ್ದೇಶಕರ ಚುನಾವಣೆಯಲ್ಲಿ ಈ ಬಾರಿ ನಾವು ಶ್ರೀ ಮಲೆಮಹದೇಶ್ವರ ಸ್ವಾಮಿ ಸಮಾನ ಮನಸ್ಕರ ತಂಡ ಅಂತ ಒಂದು ತಂಡನ ರಚನೆ ಮಾಡಿ ಯಾವುದೇ ಒಂದು ಯೂನಿಯನ್ ಆಕ್ಟಿವಿಟೀಸ್ ಇದಕ್ಕೆ ಅವಲಂಬಿತರಾಗದೇನೆ ಸ್ವಯಂ ಪ್ರೇರಿತವಾಗಿ ನಾವು ಈ ತಂಡನ ಘೋಷಣೆ ಮಾಡಿ ಇವತ್ತು ಈ ತಂಡದಲ್ಲಿ ಪ್ರತಿಯೊಂದು ಘಟಕ ಮತ್ತು ಹುದ್ದೆ, ಜಾತಿಯವರು ಎಲ್ಲಾನು ಸಮೀಕ್ಷೆ ಮಾಡಿ ನಾವು ಇವತ್ತು ನಾವು ಪ್ರತಿಯೊಬ್ಬರಿಗೂ ನಾವು ಸಾಮಾಜಿಕವಾಗಿ ನ್ಯಾಯ ಕೊಟ್ಟು ಎಲ್ಲರಿಗೂ ಸಹ ಈ ತಂಡದಲ್ಲಿ ಅವಕಾಶನ ಮಾಡಿಕೊಟ್ಟಿದ್ದೇವೆ. ನಮ್ಮ ಈಗಾಗಲೇ ನಮ್ಮ ತಂಡದ ನಾಯಕರು ಹೇಳಿದ್ದಾರೆ, ಹದಿನೈದು ಯೋಜನೆಗಳನ್ನ ನಾವು ಈ ಬಾರಿ ಚಾಲನೆ ತರಬೇಕು ಅಂತೇಳಿ ನಾವು ಭರವಸೆನ ನಾವು ಎಲ್ಲ ಪ್ರಣಾಳಿಕೆನ ನಮ್ಮ ಸೊಸೈಟಿ ಒಳಗಡೆ ಇರತಕ್ಕಂಥ ಸೆಕ್ರೆಟರಿ ಅವ್ರ ಜೊತೆ ಮಾತಾಡಿ ಈಗ ಈ ಇಷ್ಟು ಕಾರ್ಯಕ್ರಮನ ನಾವು ಜಾರಿಗೆ ತರಬೇಕು ಅಂತೇಳಿ ನಾವು ಈ ರೀತಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಸರಿ ನಮ್ಮ ತಂಡಕ್ಕೆ ಎಲ್ಲರೂ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿದ್ದಾರೆ. ನಾವು ರೀತಿ ಅದೇ ರೀತಿ ಆ ಸಹಕಾರನ ನಾವು ಆ, ಏನು ನಮ್ಮ ನಮ್ಮ ನೌಕರರು ಹೇಳಿದ್ದಾರೆ ಅಷ್ಟು ಜನಕ್ಕೆ ನಾವು ಆ ಸಹಕಾರನ ಈ ಹದಿನೈದು ಯೋಜನೆಗಳಿಗೆ ನಾವು ಖಂಡಿತವಾಗಿ ಇವತ್ತು ನಾವು ಏನ್ ಹೇಳಿದ್ವಿ ಅಷ್ಟನ್ನ ನಾವು ಭರವಸೆನ ಈಡೇರಿಸಲಿಕ್ಕೆ ನಾವು ಸಂಪೂರ್ಣವಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೇವೆ. ನಮ್ಮನ್ನ ಈ ತಂಡದಲ್ಲಿ ಹದಿನೈದಕ್ಕೆ ಹದಿನೈದು ಆ, ಅಭ್ಯರ್ಥಿಗಳನ್ನ ಗೆಲ್ಲಿಸಿ ನಮ್ಮ ನೌಕರರುಗಳು ಕಲ್ಸ್ಕೊಡ್ತಾರೆ ಜಯಶೀಲನಾಗಿ ಅಂತೇಳಿ ನಾವು ಆಶಾಭಾವನೆ ಭರವಸೆಯನ್ನು ಇಟ್ಕೊಂಡಿದ್ದೇವೆ. ತಮ್ಮ ಹೆಸರು ರಾಜು. ನಾವು ಈ ತಂಡದಲ್ಲಿ ನಾವು ಒಬ್ಬರು ಅಭ್ಯರ್ಥಿಯಾಗಿದ್ದೇವೆ.
ಮೊದಲನೇದಾಗಿ ನಮ್ಮ ಸ್ಟಾಫ್ ಸೊಸೈಟಿಯ ಎಲ್ಲ ಸದಸ್ಯರುಗಳಿಗೆ ಮನವಿ ಮಾಡ್ತೀನಿ. ನಮ್ಮ ತಂಡದಲ್ಲಿ ಉತ್ತಮ ಅಭ್ಯರ್ಥಿಗಳಿದ್ದಾರೆ. ನಮ್ಮ ತಂಡದ ನಾಯಕರಾದಂಥ ರಾಜೇಶ್ ಅವರು ಒಳ್ಳೆ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಸೊ ಇವತ್ತು ನಮ್ಮ ಹಿರಿಯರು ನಮ್ಮ ಹಿರಿಯರಾದಂಥ ಎಲ್ಲರೂ ನಮ್ಮ ನಮ್ಮ ಜೊತೆಲಿ ಕೈ ಜೋಡಿಸಿದ್ದಾರೆ. ಸೊ ಅವ್ರಿಗೆಲ್ಲ ನಾನು ಮತ್ತೊಮ್ಮೆ ಅಭಿನಂದನೆಗಳು ಹೇಳ್ತೇನೆ. ಸೊ ಮುಂದಿನ ದಿನಗಳಲ್ಲಿ ಸೊಸೈಟಿ ಅಭಿವೃದ್ಧಿಗೆ ಒಳ್ಳೆ ಪ್ರಣಾಳಿಕೆ ಇದೆ. ನಮ್ಮ ಪ್ರಣಾಳಿಕೆನ ಬೆಂಬಲಿಸಿ ನಾವು ನಿಮ್ಗೆ ಉತ್ತಮವಾದಂಥ ಸೇವೆ ಕೊಡ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಾನು ಶಿವಕುಮಾರ್ ಅಂತ ಹೇಳಿ ಮೈಸೂರಿಂದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. Shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.